ಬಾಕಿ ಉಳಿಸ್ಕೊಂಡ್ರೆ ಎಂಟು ತಿಂಗಳಿಂದ ಹಣ ಉಳಿಸ್ಕೊಂಡಿದೆ ಸರ್. ಅಂದ್ರೆ ಈಗ ಜೊತೆಗೆ ಪೆಟ್ರೋಲ್ ರೇಟ್ ಕೂಡ ಜಾಸ್ತಿ ಆಗಿದೆ, ಹಣ ಹೊಂದಿಸ್ಲಿಕ್ಕೆ ಆಗ್ತಾ ಇಲ್ವಾ? ರೈತರು ಕೂಡ ಹಣ ಯಾಕೆ ಬಾಕಿ ಉಳ್ಕೊಂಡಿದೆ?
ಅದು ಸರ್ಕಾರ ಹೇಳಬೇಕು, ನಾನೇನು ಹೇಳೋದು? ಸರ್ಕಾರ ನಡೆಸೋರು ಯಾವ ಕಾರಣಕ್ಕೋಸ್ಕರವಾಗಿ ಪೆಟ್ರೋಲು ಮತ್ತು ಡೀಸೆಲ್ನ ಸೆಸ್ಸನ್ನು ಏರಿಕೆ ಮಾಡಿದ್ದಾರೆ. ಈಗ ಬಸ್ ದರ ಜಾಸ್ತಿ ಮಾಡೋದು, ಈಗ ವಾಟರ್ ದರ ಜಾಸ್ತಿ ಮಾಡೋದು, ಗೈಡ್ಲೈನ್ಸ್ ವ್ಯಾಲ್ಯೂ ಜಾಸ್ತಿ ಮಾಡೋದು, ಇದೆಲ್ಲ ಕಾರಣ ಏನು ಅಂತಂದ್ರೆ ಜನತೆಗೆ ಸಮಜಾಯಿಷಿ ಅವ್ರು ಕೊಡಬೇಕಲ್ವ, ನಾನು ಕೊಡಲಿ.
ಸರ್, ಈಗ ಕೇಂದ್ರದಲ್ಲಿ ಮಂತ್ರಿ ಆಗಿದ್ದೀರಿ ಸರ್. ಬಹಳಷ್ಟು ಜನ ಈಗ ಒತ್ತಾಯ ಮಾಡಿದ್ರು, ಆ ಬೆಂಗ್ ಹಳೆ ಮೈಸೂರು ಭಾಗದಲ್ಲಿ ಒಂದು ಬೃಹತ್ ಆದಂತ ಒಂದು ಕೈಗಾರಿಕೆ ಸ್ಥಾಪನೆ ಮಾಡಬೇಕು ಅಂತ ಹೇಳಿ. ಈ ವಿಚಾರವಾಗಿ ಏನಾದ್ರು ಪ್ಲಾನ್ ಮಾಡ್ತೀರಾ ಸರ್ ಮುಂದೆ?
ನಾನು ಈಗ ತಾನೇ ಒಂದು ಹದಿನೈದು ದಿವಸಗಳಾಗಿದೆ. ನಾನು ಇನ್ನೂ ಹಲ ಇಲಾಖೆಯ ವಿಷಯಗಳನ್ನು ಕ್ರೋಢೀಕರಿಸಬೇಕು. ಹಿಂದೆ ವಿಶ್ವೇಶ್ವರಯ್ಯವರು, ಕೃಷ್ಣರಾಜ ಒಡೆಯರವರ ಕಾಲದಲ್ಲಿ ಕಟ್ಟಿರ್ತಕ್ಕಂಥ ಹಲವಾರು ಸಂಸ್ಥೆಗಳು ಬೆಂಗಳೂರು ನಗರದಲ್ಲಿ ಇದ್ದು ಎಲ್ಲವನ್ನ ನಾಶ ಮಾಡಿದ್ದಾರೆ. ಇವತ್ತು ಉದಾಹರಣೆಗೆ ನಾವೆಲ್ಲ ಸಣ್ಣ ಮಕ್ಕಳಿದ್ದಾಗ I T I ಇತ್ತು, ಎಚ್ ಎ ಎಲ್ ಇತ್ತು, ಎಚ್ ಎಮ್ ಟಿ ಇತ್ತು, ಬಿ ಇ ಎಲ್ ಇತ್ತು. ಬೆಳಗ್ಗೆ ಬಿ ಟಿ ಎಸ್ ಬಸ್ ಕಾಣ್ತಿರ್ಲಿಲ್ಲ. ಬೆಳಗ್ಗೆ I T ಐನ ಬಸ್ಗಳು, ನಿಮ್ಮ H M T bus, H A L bus, ನೂರಾರು ಬಸ್ಗಳು ಹೋಗುವು ಇಡೀ ಬೆಂಗಳೂರು ನಗರದ ನಾನಾ ಭಾಗದಿಂದ. ಆದರೆ ಇವತ್ತು ಆ ಸಮಸ್ಯೆಗಳ ಪರಿಸ್ಥಿತಿ ಎಲ್ಲಿಗೆ ತಂದರು? ಇದಕ್ಕೆಲ್ಲ ಕಾರಣಕರ್ತರು ಯಾರು? ಇವತ್ತು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಭೂಮಿಗಳಿದೆ. ಆ ಭೂಮಿಯನ್ನು ಸ್ವೇಚ್ಛಾಚಾರ ಚಾರವಾಗಿ ಹಿಂದಿನ ಕೆಲವು ಸರ್ಕಾರಗಳಲ್ಲಿ ಮಾರಾಟನೂ ಮಾಡಿಬಿಟ್ರು. ನಿನ್ನೆ ದಿನ ಮೂರುವರೆ ಗಂಟೆಗಳ ಕಾಲ ನಾನು ಎಚ್ ಎಮ್ ಟಿಯ ಅಲ್ಲಿಯ ಒಂದು ಚಟುವಟಿಕೆ ಏನಿದೆ ಅದರ ಬಗ್ಗೆ ಸಂಪೂರ್ಣ ಮಾಹಿತಿ ಪಡೆದೆ. ಇವತ್ತು ಸಂಬಳ ಕೊಡಲಿಕ್ಕೆ ಇವತ್ತು ಜಮೀನು ಮಾರಾಟ ಮಾಡೋದು, ಸಂಬಳ ಕೊಡೋದು, ಇದು ಪರಿಸ್ಥಿತಿಗಳಿದೆ. ಇದೆಲ್ಲವನ್ನು ಸರಿಪಡಿಸಬೇಕಲ್ಲ. ಈಗ ವಿಶ್ವೇಶ್ವರಯ್ಯ ಸ್ಟೀಲ್ ಪ್ಲ್ಯಾಂಟು ಅದನ್ನು ಡಿಸ್ಇನ್ವೆಸ್ಟ್ಮೆಂಟ್ ಅಂತ ಮಾಡಿಬಿಟ್ಟಿದ್ದಾರೆ. ಅದಕ್ಕೆ ಹೊಸದಾಗಿ ಜೀವ ಕೊಡಬೇಕು. ಅದರ ಜೊತೆಗೆ ಹೊಸ ಒಂದು ಪ್ರಧಾನಮಂತ್ರಿಗಳ ಒಂದು ದೇಶದಲ್ಲೇ ನಾವು ಎಲ್ಲ ರೀತಿಯ ಬಿಡಿಭಾಗಗಳನ್ನ ತಯಾರು ಮಾಡ್ತಕ್ಕಂಥ ಒಂದು ಉದ್ಯಮಗಳು ಪ್ರಾರಂಭ ಆಗಬೇಕು ಅನ್ನೋದು ಅವರ ಒಂದು ಕನಸೇನಿದೆ. ಅದರ ಜೊತೆಗೆ ಬೇರೆ ಬೇರೆ ದೇಶಗಳಿಂದ ನಾವು ಇಂಪೋರ್ಟ್ ಮಾಡ್ಕೊಳ್ಳೋದ್ರಿಂದ ಫಾರಿನ್ ಎಕ್ಸ್ಚೇಂಜ್ ಹಣ ಇವತ್ತು ಹೆಚ್ಚಿನ ರೀತಿಯಲ್ಲಿ ನಮ್ಮ ಹೊರೆ ಏನು ಬೀಳ್ತದೆ ನಮ್ಮ ದೇಶಕ್ಕೆ, ಇದೆಲ್ಲದಕ್ಕೂ ಒಂದು ಹಲವಾರು ರೀತಿಯ ಯೋಜನೆಗಳನ್ನು ಸಿದ್ಧ ಮಾಡಬೇಕಾಗಿದೆ. ನಾನು ಇವತ್ತು ಅವಕಾಶ ಏನು ಕೊಟ್ಟಿದ್ದಾರೆ ನರೇಂದ್ರ ಮೋದಿಯವರು ಕರ್ನಾಟಕಕ್ಕೆ, ವಿಶೇಷವಾಗಿ ಸ್ವಲ್ಪ ಇಡೀ ರಾಜ್ಯಕ್ಕೆ, ಬರೀ ನಾನು ಹಳೆ ಕರ್ನಾಟಕ ಅನ್ನಲ್ಲ, ಇಡೀ ರಾಜ್ಯಕ್ಕೆ ಯಾವ ರೀತಿಯಲ್ಲಿ ಈ ಇಲಾಖೆಯಿಂದ ಯೋಜನೆಗಳನ್ನು ತರ್ಬೋದು ಅಂತಕ್ಕಂಥದ್ದನ್ನು ಒಂದು ಯೋಚನೆ ಮಾಡ್ತಾ ಇದ್ದೇನೆ. ಆದರೆ ಅದಕ್ಕೆ ರಾಜ್ಯ ಸರ್ಕಾರವು ನಿಲ್ಲಬೇಕಲ್ಲ. ಈಗ ನಿನ್ನೆ ದಿನ ನೀವೇ ನೋಡಿದ್ದೀರಿ ಯಾವುದು ಕೆ ಎಸ್ ಬಗ್ಗೆ. ಈಗ ಕುಮಾರಸ್ವಾಮಿ ಮೊದಲನೇ ಸೈನ್ ಆಗ್ತಾ ಅಂತೇಳಿ ಆ ಯೋಜನೆ ನಿಲ್ಲಿಸಬೇಕು ಅಂತೇಳಿ ನಿನ್ನೆ ದಿನ ತೀರ್ಮಾನ ಮಾಡ್ಕೊಂಡಿದ್ದಾರೆ.
ಆ ಯೋಜನೆ ಮಾಡಬೇಕು ಅಂತ ಹೇಳಿ ಮುಂದುವರಿಸಲಿಕ್ಕೆ ಆ ಕಂಪನಿಗೆ ಭೂಮಿ ಕೊಟ್ಟವ್ರು ಯಾರು? ಇದೇ ಸಿದ್ದರಾಮಯ್ಯ ಸರ್ಕಾರ ಕೊಟ್ಟರು ಎರಡು ಸಾವಿರದ ಹದಿನಾರು, ಕೇಂದ್ರ ಸರ್ಕಾರ ಅನುಮತಿ ಕೊಟ್ಟಿದೆ. ಈಗ ನಿನ್ನೆ ಅರಣ್ಯ ಇಲಾಖೆ ಸಚಿವರು ಏನೋ ಒಂದು ಟಿಪ್ಪಣಿ ಹೊರಡಿಸಿದ್ದಾರೆ, ಅದು ಈ ಈ ಹೊಸದಾಗಿ ಭೂಮಿ ಅಲಾಟ್ ಆಗಿದೆಯಲ್ಲ ಅದರ ಗುತ್ತಿಗೆ ಕೊಡೋದನ್ನು ನಿಲ್ಲಿಸಿ ಅಂತ ಹೇಳ್ಕೊಂಡಿದ್ದಾರೆ. ಈಗಾಗಲೇ ಸಂಡೂರಿನಲ್ಲಿ ರಿಜಿಸ್ಟ್ರೇಷನ್ ಅವ್ರ ಪರವಾಗಿ ಆಗೋಗಿದೆ. ಇದನ್ನು ನಿಲ್ಲಿಸಿ ಅಂತ ಯಾಕೆ ಹೇಳ್ತಾ ಇದ್ದಾರೆ? ಹಿಂದೆ ಕ್ಯೂ ಎಲ್ ಎಕ್ಸ್ನವರು ಕ್ಯೂ ಎಸ್ ಕ್ಯೂ ಎಸ್ ಎಲ್ನವರು ಯಾವೊಂದು ನಮ್ಮ ಕುದುರೆಮುಖ ಪ್ರದೇಶದಲ್ಲಿ ಯಾವೊಂದು ಗಣಿಗಾರಿಕೆಯನ್ನು ಮಾಡಿದರು, ಅಲ್ಲಿ ಲಕ್ಕಿಯ ಡ್ಯಾಮ್ನ ಹೈಟನ್ನು ಒಂದು ಅಡಿ ಏನೋ ಜಾಸ್ತಿ ಮಾಡೋದ್ರಿಂದ ಆ ಭಾಗದಲ್ಲಿ ಹಲವಾರು ಕಾಡು ಕಾಡು ನಾಶ ಆಗ್ತಕ್ಕಂಥದ್ದಕ್ಕೆ ಎಕರೆ ಆಗೋಗಿದೆ ಅಂತಕ್ಕಂಥ ಈಗ ಏನೊಂದು ಹೊರಟಿದ್ದಾರೆ ಚರ್ಚೆ. ಹಲವಾರು ಸಿ ವಿ ಸಿನಲ್ಲಿ ಏನೊಂದು ಡೈರೆಕ್ಷನ್ ಕೊಟ್ಟಿದ್ರು ಅದನ್ನು ಫುಲ್ಫಿಲ್ ಮಾಡಿಲ್ಲ ಆ ಭಾಗದ್ದು, ಅದಕ್ಕೋಸ್ಕರ ನಿಲ್ಲಿಸಿ ಅಂತ ಹೇಳ್ಕೊಂಡಿದ್ದಾರೆ. ಈ ರೀತಿ ಮಾಡ್ಕೊಂಡು ಹೋದಾಗ ಇಲ್ಲಿಯ ಉದ್ಯೋಗದ ವಿಷಯದಲ್ಲಿ ಏನಾಗುತ್ತೆ, ರಾಜ್ಯ ಸರ್ಕಾರಕ್ಕೂ ಬರ್ತಕ್ಕಂಥ ಒಂದು ಆರ್ಥಿಕ ಶಕ್ತಿಯನ್ನು ಬಲವರ್ಧನೆ ಮಾಡ್ಕೊಳ್ಳೋದಕ್ಕೆ ಈ ರೀತಿ ನನ್ನ ಮೇಲಿರೋ ಸಿಟ್ಟಿಗೆ ಈ ರೀತಿ ಮಾಡ್ಕೊಂಡು ಹೋಗೋದ್ರಿಂದ ಆಮೇಲೆ ಜನಗಳಲ್ಲಿ ಏನೋ ಕುಮಾರಸ್ವಾಮಿನೇ ಬಂದು ಅದು ಯಾವುದೋ ಹೊಸ ಏರಿಯಾ ಐರನ್ ಕೊಟ್ಟ ಅನ್ನೋ ರೀತಿಯಲ್ಲಿ ಬಿಂಬಿಸ್ಕೊಂಡು ಏನು ಕೂತವ್ರೆ. ನನಗೂ ಐರನ್ ಓರನ್ನ ಅಲ್ಲಿ ಎತ್ತಲಿಕ್ಕೆ ಅವಕಾಶ ಕೊಟ್ಟಿರೋದು ನನಗೂ ಅದಕ್ಕೂ ಸಂಬಂಧ ಇಲ್ಲ. ಅರ್ಥ ಮಾಡ್ಕೊಳ್ಳಿ ನಮ್ಮ ಮಾಧ್ಯಮದ ಸ್ನೇಹಿತರು. ನಾನು ಮೊನ್ನೆ ದಿನ ಸೈನ್ ಹಾಕಿರ್ತಕ್ಕಂಥದ್ದು ಆ ಕಂಪನಿ ಇವತ್ತು ಅದರ ಚಟುವಟಿಕೆಯನ್ನು ಮುಂದುವರಿಸಲಿಕ್ಕೆ ಸಾವಿರದ ಏಳ್ನೂರ ಮೂವತ್ತೆಂಟು ಕೋಟಿ ಹಣದ ಅವಶ್ಯಕತೆ ಇದೆ. ಆ ಹಣವನ್ನು ಅವರು ಕ್ರೋಢೀಕರಿಸಬೇಕಲ್ಲ, ಅದಕ್ಕೆ ಅವರು ಎರಡು ಬ್ಯಾಂಕ್ಗಳಲ್ಲಿ ಸಾಲ ತೆಗೆದುಕೋತಾ ಇದ್ದಾರೆ. ಆ ಸಾಲ ತೆಗೆದುಕೊಳ್ಳೋದಕ್ಕೆ ಕೇಂದ್ರದಲ್ಲಿ ಆರ್ಥಿಕ ಇಲಾಖೆಯಿಂದ ಒಪ್ಪಿಗೆ ಪಡೆಯಬೇಕು. ಆ ಹಣವನ್ನು ಹೊಂದಿಸ್ಕೊಳ್ಳಿಕ್ಕೆ ಪರ್ಮಿಷನ್ನ ಆರ್ಥಿಕ ಇಲಾಖೆಯಿಂದ ಪಡೀತಕ್ಕಂಥದ್ದಕ್ಕೆ ನಾನು ಆ ಫೈಲ್ ಕಳಿಸಿದ್ದೇನೆ. ಇದು ಹೊರತುಪಡಿಸಿ ನನ್ನಿಂದ ಹೊಸ ಒಂದು ಮೈನಿಂಗ್ನ ಮಾಡ್ತಕ್ಕಂಥದ್ದಕ್ಕೆ ತೀರ್ಮಾನಗಳು ಯಾವುದು ನಾನು ಯಾವುದು ಮಾಡಿರೋದಲ್ಲ.
ಸರ್, ಅಂದ್ರೆ ಈ ಸರ್ಕಾರದಲ್ಲೂ ಕೂಡ ನಿಮ್ಮ ಒಂದು ಯೋಜನೆಗಳಿಗೆ ಅಡೆತಡೆ ಆಗ್ತಾ ಇದೆ ಸರ್.
ಈಗ ಈ ರೀತಿ ನಡ್ಕೊಂಡು ಈ ರೀತಿ ನಡ್ಕೊಂಡು ಈ ರೀತಿ ನಡ್ಕೊಂಡು ಈಗ ಮುಖ್ಯಮಂತ್ರಿಗಳು ನಾಡಿದ್ದದೆಂತೂ ಈಗ ಸೆಷನ್ ಶುರುವಾಗಿದೆಯಲ್ಲ, ನಮ್ಮನ್ನೆಲ್ಲ ಆಹ್ವಾನ ಕೊಟ್ಟವರಲ್ಲ, ನಮ್ಮಿಂದ ಏನು ಅವ್ರು ನಿರೀಕ್ಷೆ ಮಾಡ್ತಾರೆ? ಈ ರೀತಿ ತೀರ್ಮಾನಗಳು ಮಾಡಿ ಹೋಗಲಿ. ಈ ರೀತಿ ತೀರ್ಮಾನ ಮಾಡೋದಕ್ಕಿಂತ ಮುಂಚೆ ನನ್ನ ಜೊತೆಯಲ್ಲಿ ಯಾರಾದರೂ ಒಬ್ಬ ಮಂತ್ರಿ ಚರ್ಚೆ ಮಾಡಿದ್ರ?
ಏನಾಗಿದೆ ಅಂತಕ್ಕಂಥ ನನ್ನ ಜೊತೆ ಬಂದು ಚರ್ಚೆ ಮಾಡಿದ್ರೆ ಯಾರಾದರೂ? ನೀವು ಏಕಾಏಕಿ ತೀರ್ಮಾನ ಮಾಡಿದ ಮೇಲೆ ನಮ್ಮನ್ನು ಕರೆದು ಕೇಂದ್ರ ಸರ್ಕಾರದಿಂದ ಇವತ್ತು ನೀವು ಧ್ವನಿ ಎತ್ತಿ ನಮಗೆ ನೆರವು ಕೊಡಿಸಿ ಅಂತ ಕೇಳೋದಕ್ಕೆ ನಿಮ್ಮಲ್ಲಿ ಯಾವ ನೈತಿಕತೆ ಇಟ್ಕೊಂಡಿದ್ದೀರಿ ಸರ್ಕಾರ? ಇದೇ ನನ್ನ ಮನೆ ಕೆಲಸನ ಇದು? ಮನೆ ಕೆಲಸನ ನಾನು ಮನೆ ರುಜು ಹಾಕಿರೋದು ಸುಮಾರು ಇಪ್ಪತ್ತು ಹದಿನೈದು ವರ್ಷದಿಂದ. ಈಗ ಕಂಪನಿ ನೂರ ಇಪ್ಪತ್ನಾಲ್ಕು ಕೋಟಿ ಲಾಸಲ್ಲಿದೆ ಲಾಸಲ್ಲಿದೆ ಆ ಕಂಪನಿ. ಇವತ್ತು ಎಲ್ಲ ರೀತಿ ನೀವೇ ತೀರ್ಮಾನಗಳು ಕೊಟ್ಟು ಈಗ ನಾನೇನೋ ಒಂದು ರುಜು ಹಾಕಿದ್ದೀನಿ ಅಂತೇಳಿ ನಿಲ್ಲಿಸ್ಕೊಂಡ್ರೆ ಏನು ಏನು ಹೇಳ್ತೀರಿ ಸಾರ್ವಜನಿಕ ಜನಕ್ಕೆ ನೀವು? ಅದಕ್ಕೆ ಚರ್ಚೆ ಮಾಡೋಣ.
ಸರ್, ಡಿ ಸಿ ಎಂ ಅವರು ಪ್ರವಾಸ ಕೈಗೊಂಡಿದ್ದಾರೆ ಸರ್, ಪಂಚಾಯಿತಿ ಮಟ್ಟದಲ್ಲಿ ಪ್ರವಾಸ
ಸರ್, ನಾಳೆ ಚನ್ನಪಟ್ಟಣದಲ್ಲಿ.
ಮಾಡ ಪಾಪ ಭಾಳ ಈಗಲಾರು ಒಂಚೂರು ಶ್ರಮ ಹಾಕ್ಲಿ, ಈಗಲಾರು ಚನ್ನಪಟ್ಟಣದ ಕಡೆ ಗಮನ ಇಟ್ಟವರಲ್ಲ, ಕಂಡುಬಿಟ್ಟವರಲ್ಲ, ಸ್ವಲ್ಪ ಒಳ್ಳೆ ಕೆಲಸ ಮಾಡಲಿ.
ಮಾಡ್ತಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.